Good morning friends, ಇವತ್ತು ನಾನು ಪಕ್ಷಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಪಕ್ಷಿಗಳು ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಅಂತ ಹೇಳ್ಬೇಕು, ಆಮೇಲೆ ಕನ್ನಡದಲ್ಲಿ ಅವುಗಳ ಅರ್ಥವನ್ನು ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಈ ಹೊತ್ತಿನ ಮೊದಲನೇ word three zero eight zero vulture. Spelling ನೋಡಿ, V U L T U R E, vulture ಅಂದರೆ ರಣಹದ್ದು. ನಂತರ three zero eight one eagle, E A G L E, eagle ಅಂದರೆ ರಣಹದ್ದು. Three zero eight two hawk, H A W K, hawk ಅಂದರೆ ರಣಹದ್ದು. Three zero eight three kite, K I T E, kite ಅಂದರೆ ರಣಹದ್ದು. ನೀವು ರಣಹದ್ದು ಬಗ್ಗೆ ಹೇಳ್ಬೇಕಾದ್ರೆ ವಲ್ಚರು ಅನ್ಬೋದು, ಈಗಲ್ ಅನ್ಬೋದು, ಹಾಕ್ ಅನ್ಬೋದು, ಕೈಟ್ ಅನ್ಬೋದು, ಯಾವುದಾದ್ರು ಅಂದರೆ ನಡೆಯುತ್ತೆ. ಎರಡಕ್ಕೂ ಎಲ್ಲ ಅರ್ಥ ಒಂದೇ, ರಣಹದ್ದು ಅಂತಾಗುತ್ತೆ. ಕೊನೆಯ ಶಬ್ದ three zero eight four owl, O W L, owl ಅಂದರೆ ಗೂಬೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸಿಗೋಣ, ಸಾರಿ ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಮಧ್ಯಾಹ್ನದ ಕ್ಲಾಸಲ್ಲಿ ಬಂದು ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.